ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ನನ್ನ ಜೊತೆ ಇವತ್ತು ಗೌರಿ ಗಣೇಶ ಹಬ್ಬದ ಈ ಸಂದರ್ಭದಲ್ಲಿ ಮನೆಯಲ್ಲಿ ಭರ್ಜರಿಯಾಗಿ ಪೂಜೆ ಮಾಡಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜಂಬದ ಹುಡುಗಿ ಪ್ರಿಯಾ ಹಾಸನ್ ಅವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನಿಮಗೂ ಕೂಡ ಮತ್ತು ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಮೇಡಮ್, ಯಾವುದೇ ಹಬ್ಬ ಆದರೂ ಕೂಡ ಅದನ್ನು ಅರ್ಥಪೂರ್ಣವಾಗಿ ನಿಮ್ಮ ಮನೆಯಲ್ಲಿ ನೀವು ಆಚರಿಸ್ತೀರ, ಅದು ನನಗೆ ಗೊತ್ತಿದೆ. ಸೊ ಗಣೇಶ ಹಬ್ಬ ಅಂತ ಬಂದಾಗಲೂ ಕೂಡ ಮನೆಯಲ್ಲಿ ತುಂಬ ಅರ್ಥಪೂರ್ಣವಾಗಿ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದೀರಾ. ಗೌರಿ ಗಣೇಶ ನಿಮ್ಗೆ ಎಷ್ಟು ಸ್ಪೆಷಲ್ ಅಂತ ಹೇಳಿ?
ಇಲ್ಲ, ನನಗೆ ಆ್ಯಕ್ಚುಲಿ ಏನಂದರೆ ನಾನು ಫೆಸ್ಟಿವಲ್ಸ್ನ ಸ್ಪೆಷಲಿ ತುಂಬ ಎಂಜಾಯ್ ಮಾಡ್ತೀನಿ. ಪ್ರತಿಯೊಂದು ಫೆಸ್ಟಿವಲ್ ಬಗ್ಗೆ ತಿಳ್ಕೊಳ್ಳೋದು ಅಂತ ಆಸಕ್ತಿ ಜಾಸ್ತಿ ಇತ್ತು ಚಿಕ್ಕದ್ರಿಂದನೂ. ನಮ್ಮಮ್ಮ ಏನು ನಮಗೆ ಚಿಕ್ಕದ್ರಿಂದ ಕಲಿಸಿದ್ದಾರೆ, ಚಿಕ್ಕದ್ರಿಂದ ಏನು ನಡೆಸ್ಕೊಂಡು ಬಂದಿದ್ದಾರೆ ಮನೆಯಲ್ಲಿ, ಸೊ ಅದನ್ನು ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ನನಗೆ ಸ್ಪೆಷಲಿ ಸ್ವಲ್ಪ ಧಾರ್ಮಿಕವಾಗಿ ನನಗೆ ಆಸಕ್ತಿ ಜಾಸ್ತಿ.
ಈಗ ಗೌರಿ ಗಣೇಶ ಅಂತ ಬಂದಾಗ ಮನೆಯಲ್ಲಿ ವಿಧ ವಿಧವಾದ ತಿಂಡಿ ತಿನಿಸುಗಳು ಎಲ್ಲ ಮಾಡಿದ್ದೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ?
ಯೂಶ್ವಲಿ ಆ ಹಬ್ಬಕ್ಕೆ ಏನು ಸ್ಪೆಷಲ್ ಇರುತ್ತೆ, ಹಬ್ಬಕ್ಕೆ ಏನು ಸ್ಪೆಷಲ್ ಮಾಡಬೇಕು, ಅದನ್ನು ತಿಳ್ಕೊಂಡು ನಾನು ಆಚರಣೆ ಮಾಡ್ತೀನಿ ಯಾವಾಗಲೂ ನನಗೆ ತಿಳಿದಷ್ಟು ಮಟ್ಟಿಗೆ. ಇದಕ್ಕೆ ಕಡುಬು ತುಂಬಾ ಇಷ್ಟ ಗಣಪತಿಗೆ, ಸ್ಪೆಷಲಿ ಕಡುಬು, ಆಮೇಲೆ ಲಾಡು, ಈ ಥರ ಸ್ವೀಟ್ಸು, ಸ್ವೀಟ್ ಕಡುಬು, ಈ ಥರದ್ದು ನಾವು ಜಾಸ್ತಿ ತಿಂಡಿಗಳನ್ನ, ಮತ್ತು ಬೇರೆ ಕಜ್ಜಾಯ ಆಗಿರ್ಬೋದು, ರವೆ ಉಂಡೆ, ಸ್ಪೆಷಲಿ ಮನೆಯಲ್ಲಿ ಮಕ್ಕಳಿದ್ದಾಗ ಅವೆಲ್ಲ ನಾವು ಮಾಡ್ತಾನೆ ಇರ್ತೀವಲ್ವ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ನನ್ನ ಮಗನಿಗೆ, ನಮ್ಮ ಮನೇಲಿ ಪುಟ್ಟ ಗಣೇಶ ಇದ್ದಾನಲ್ಲ, ಅವನಿಗೋಸ್ಕರನೂ ಮಾಡಬೇಕಾಗತ್ತೆ. ಸೊ ಹಾಗಾಗಿ ತಿಂಡಿ
ಏನೆಲ್ಲ ವೆರೈಟಿ ಇವತ್ತು ಮಾಡಿದ್ದೀರಾ ಮೇಡಮ್?
ಕಡುಬು ಸ್ಪೆಷಲಿ ಮಾಡಿದ್ದೀವಿ. ಕಡುಬು ಮತ್ತು ಗಣೇಶನಿಗೆ ಮೋದಕ ತುಂಬ ಇಷ್ಟ. ಸೊ ಹಾಗಾಗಿ ಮೋದಕ ಮಾಡಿದ್ದೀವಿ ಗಣಪತಿಗೆ. ಅದು ನೈವೇದ್ಯಕ್ಕೆ ತುಂಬಾ ಶ್ರೇಷ್ಠ ಗಣಪತಿಗೆ. ಹಾಗಾಗಿ ಮೋದಕ ಮತ್ತು ಸ್ವೀಟ್ ಕಡುಬು, ಲಾಡು, ಮತ್ತು ರವೆ ಉಂಡೆ, ಕರ್ಜಿಕಾಯಿ, ಸ್ವೀಟ್ ಕರ್ಜಿಕಾಯಿ ಬೇರೆ, ಸ್ವೀಟ್ ಕಡುಬು ಬೇರೆ ಥರ, ಆದರೆ ಶೇಪ್ ಒಂದೇ ಥರ ಇರುತ್ತೆ. ಬಟ್ ಇದನ್ನು ನಾವು ಹಬೆನಲ್ಲಿ ಬೇಯಿಸ್ತೀವಿ ಕಡುಬುನ, ಕರ್ಜಿಕಾಯಿನ ಫ್ರೈ ಮಾಡ್ತೀವಿ ಎಣ್ಣೆಯಲ್ಲಿ.
ಓಕೆ, ಹಬ್ಬ ಅಂತ ಬಂದ್ ಎಷ್ಟು ದಿನದಿಂದ ಪ್ರಿಪ್ರೇಷನ್ ಶುರು ಆಗುತ್ತೆ ನಿಮ್ಮ ಮನೇಲಿ ಹಬ್ಬ ಅಂತ ಬಂದಾಗ?
ಸೊ ಎಲ್ಲ ಸ್ಪೆಷಲ್. ಜಾಸ್ತಿ ಪ್ರಿಪ್ರೇಷನ್ ಮಾಡಬೇಕು, ಆದರೆ ಏನು ಮಾಡೋದು, ನನ್ನ ಮಗನ ಓದಿಸೋದು ಮಾಡೋದು, ಮತ್ತು ನನ್ನ ಶೆಡ್ಯೂಲ್ಸು, ಚೇಂಬರ್ದು ಮೀಟಿಂಗ್ಸು, ಇದನ್ನೆಲ್ಲ ನೋಡಿಕೊಂಡು ನಂಗೆ ಅಷ್ಟು ಜಾಸ್ತಿ ಸಮಯ ಸಿಕ್ಕಿಲ್ಲ. ಈವನ್ 3-4 ಡೇಸಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗಂತೂ ಮಾಡಿದ್ದೀನಿ.
ಸೂಪರ್. ಪ್ರತಿ ಹಬ್ಬ ಅಂತ ಬಂದಾಗ ಅಯ್ಯೋ ಅಮ್ಮನ ಮಗಳು, ಅಮ್ಮ ಅಂದರೆ ಬಹಳ ಪ್ರೀತಿ ಎಲ್ಲರೂ ಕೂಡ. ಆದರೂ ನಿಮ್ಮನೇಲಿ ಅಮ್ಮ ತುಂಬ ತುಂಬ ಶಕ್ತಿಯಾಗಿ ಸ್ಟ್ರಾಂಗ್ ಆಗಿ ನಿಂತಿದ್ರು. ಹಬ್ಬ ಬಂದಾಗ ಅಮ್ಮನ್ನ ಎಷ್ಟು ಮಿಸ್ ಮಾಡ್ಕೊಳ್ತೀರಾ ಅಂತ ಹೇಳಿ?
ಈ ಕ್ವಶನ್ ಕೇಳಿದ್ರೆ ನಾನು ಇಡೀ ದಿನ ಆನ್ಸರ್ ಮಾಡಿದ್ರೂ ಸಾಲಲ್ಲ, ಮತ್ತು ಅದಕ್ಕೆ ಕೆಲವು ಪದಗಳೇ ಸಿಗಲ್ಲ. ಅಮ್ಮನ ಎಷ್ಟು ಮಿಸ್ ಮಾಡ್ಕೋತೀನಂದರೆ, ಯಾಕಂದರೆ ಪ್ರತಿ ಹಬ್ಬಗಳನ್ನ ಕಲಿಯೋದೇ ಅವರ ತಾಯಿ ತಂದೆಯಿಂದ ಅಲ್ವಾ.
ಹೌದು.
ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ನಾನು ವರಮಹಾಲಕ್ಷ್ಮಿ ಮಾಡಲಿ, ಏನೇ ಪೂಜೆ ಮಾಡಲಿ, ಗಣಪತಿದು ಮಾಡಿದಾಗಲೂ ಅಷ್ಟೇ, ನಾವಿಬ್ಬರು ಒಟ್ಟಿಗೆ ಒಟ್ಟಿಗೆ ನಮ್ಮಮ್ಮಗೆ ನಾನು ಹೆಲ್ಪ್ ಮಾಡ್ಕೊಂಡು ಮಾಡ್ಕೊಂಡು ಆವಾಗಲೇ ನನಗೆಲ್ಲ ಕಲಿಸಿದ್ದು. ಪ್ರತಿ ಹಬ್ಬದಲ್ಲಿ ನಾನು ಇವಾಗ ದೇವ್ರಿಗೇನು ಒಂದು ಹೂವು ಮುಡಿಸ್ಬೇಕಾರಾಗಲಿ ಅಥವಾ ಅವ್ರಿಗೆ ಶಾಪಿಂಗ್ ಮಾಡೋ ಟೈಮಲ್ಲೇ ನಮ್ಮಮ್ಮ ನಂಗೆ ತುಂಬ ನೆನಪಾಗ್ತಾರೆ. ಯಾಕಂದರೆ ಅವಾಗಿಂದನೂ ಗಣಪತಿಗೆ ಏನೇನು ಬೇಕು, ಇವಾಗ ನೋಡಿ ಕಣಗ್ಲು ಹೂವು ತುಂಬ ಶ್ರೇಷ್ಠ ಅಂತಾರೆ, ಮಲ್ಲಿಗೆ ಹಾರ ಆಗಿರ್ಬೋದು, ಆಮೇಲೆ ಜನ್ವಾರ ತರೋದು, ಜನ್ವಾರ ಹಾಕೋದು ಯಾವ ಸೈಡ್ಗೆ ಹಾಕಬೇಕು, ಈ ಥರದನ್ನೆಲ್ಲ ಹೇಳ್ಕೊಡ್ತಾ ಇದ್ರಲ್ಲ. ಪ್ರತಿ ಒಂದು ನಿಮಿಷ ನಾನು ನಮ್ಮಮ್ಮನ ಮಿಸ್ ಮಾಡ್ಕೋತೀನಿ ಹಬ್ಬಗಳಲ್ಲಿ, ಅದಕ್ಕೆ ನಿಜ ಪದಗಳೇ ಇಲ್ಲ.
ಓಕೆ.
ಆದರೆ ಈಗೇನು ಸ್ಪೆಷಲ್ ಅಂದರೆ ನಾನು ನನ್ನ ಮಗನಿಗೆ ಅದನ್ನು ಕಲಿಸ್ತಾ ಇದ್ದೀನಿ.
ಹಾಂ.
ಯಾಕಂದರೆ ಅವ್ನು ಇವಾಗಿಂದನೇ ಸ್ವಲ್ಪ ಕಲೀಲಿ, ಶ್ಲೋಕ ಹೇಳೋದಾಗಲಿ, ಹಬ್ಬಗಳಂದರೆ ಏನು, ಹಬ್ಬದ ವಿಶೇಷತೆ ಏನಿದೆ, ನಮ್ಮ ಹಿಂದೂಗಳು ನಾವು ಎಷ್ಟು ಬೆಲೆ ಕೊಡಬೇಕು ನಮ್ಮ ಒಂದು ಸಂಸ್ಕೃತಿಗೆ. ಸೊ ಅದನ್ನು ನಾನು ಹೇಳ್ಕೊಡೋಕೆ ಇಷ್ಟಪಡ್ತೀನಿ. ಮತ್ತು ಇವಾಗ ನಾನು ಮಾಡ್ಬೇಕಾದ್ರೆ ನನ್ನ ಜೊತೆಗೆ ಇಟ್ಕೊಂಡು ಮಾಡ್ತಾ ಇರ್ತೀನಿ, ಹೆಲ್ಪ್ ಮಾಡ್ತಾನೆ ಸ್ವಲ್ಪ.
ಸೂಪರ್. ಏನಾದ್ರು ಸಿಹಿ ಸುದ್ದಿ ಕೊಡ್ತೀರಾ ನಿಮ್ಮ ಪ್ರೊಡಕ್ಷನ್ ಹೌಸಿಂದ? ಏನಾದ್ರು ಸಿನಿಮಾಗಳು ಮಾಡೋದು ಅಥವಾ ನೀವು ಸಿನಿಮಾಗಳು ಮಾಡೋದು, ಏನಾದ್ರು ಗಣೇಶ ಹಬ್ಬದ ಈ ಸಂದರ್ಭದಲ್ಲಿ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಇಲ್ಲ, ಶಾರ್ಟ್ಲಿ ನಂದು ಬರ್ಡೇ ಇದೆ, ಬರ್ಡೇ ಟೈಮಲ್ಲಿ ಅನೌನ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ, ಈಗ ಸದ್ಯಕ್ಕೆ ಬೇಡ ಅಂತ.
ಈಗ ಬೇಡ ಅಂತ. ಎಸ್, ನಾಡಿನ ಜನತೆಗೆ ನಿಮ್ಮ ಕಡೆಯಿಂದ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನಿಮ್ಮೆಲ್ರಿಗೂ, ನಾಡಿನ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶ ಆಗಲಿ, ಯಾವುದೇ ನಮ್ಮ ಹಬ್ಬಗಳಾಗಲಿ, ವಿಶೇಷವಾಗಿ ಅದನ್ನು ಸೆಲೆಬ್ರೇಟ್ ಮಾಡಬೇಕು. ಯಾಕಂದರೆ ನಮ್ಮ ಲೈಫ್ ಯಾವಾಗ ಏನನ್ನೋದೇ ಯಾರಿಗೂ ಗೊತ್ತಿಲ್ಲ. ಪ್ರತಿದಿನ ಪ್ರತಿ ಕ್ಷಣ ಸಂತೋಷವಾಗಿ ಕಳೀರಿ, ಹಬ್ಬಗಳಿಗೆ ಪ್ರಾಮುಖ್ಯತೆ ಕೊಡಿ. ಅದೊಂದು ನಮಗೆ ಸ್ಪೆಷಲ್ ಅನಿಸುತ್ತೆ. ಸಂಬಂಧಗಳನ್ನ ಕೂಡ್ಸೋಕ್ಕಾಗಲಿ, ಸ್ನೇಹಿತರು ಕೂಡ್ಸೋಕ್ಕಾಗಲಿ, ಮನೆಗೆ ಬಂದು ಹೋಗೋದಾಗಲಿ, ಈ ಥರದ್ದು ಬೇರೆ ಒಂದು ಪಾಸಿಟಿವ್ ವಾತಾವರಣನೇ ಸೃಷ್ಟಿಯಾಗತ್ತೆ. ಸೊ ಹಾಗಾಗಿ ಪ್ರತಿ ಹಬ್ಬಗಳನ್ನ ಆಚರಿಸಿ ಅಂತ ನಾನು ಕೇಳ್ಕೊತೀನಿ. ಸ್ಪೆಷಲಿ ಗೌರಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋಗಬೇಕು, ಈ ಥರದ್ದೆಲ್ಲ ತುಂಬ ಆಸೆ ಇರುತ್ತೆ. ಗಂಡನ ಮನೇಲಿ ಖುಷಿಯಾಗಿದ್ರೇನು, ಏನೇ ಖುಷಿಯಾಗಿದ್ದರೂ ತವ್ರ ಮನೆಗೆ ಹೋಗೋದೊಂದು ಎಕ್ಸ್ಟ್ರಾ ಬೋನಸ್ ಥರ, ಅದು ತುಂಬ ಖುಷಿ ಅನಿಸುತ್ತೆ ನಿಜವಾಗ್ಲೂ. ಗಣಪತಿ ಹಬ್ಬ ನಾವು ನೋಡ್ತಾನೆ ಇರ್ತೀವಿ, ಗಂಡು ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ. ಸೊ ಹೆಣ್ಮಕ್ಳಿಗೂ ಒಂದು ದಿನ ಹಬ್ಬ ಇದು, ಗಂಡು ಮಕ್ಳಿಗೂ ಗಣಪತಿ ಹಬ್ಬ ಎರಡೂ ಸೇರಿ ಇಬ್ರಿಗೂ ಒಳ್ಳೆ ಸೆಲೆಬ್ರೇಷನ್ಗೆ ಒಳ್ಳೆ ಅವಕಾಶ ಇದು. ಸೊ ಎಲ್ಲರೂ ಸಂತೋಷವಾಗಿ ಗೌರಿ ಗಣೇಶನ ಆಚರಿಸಿ, ನಿಮ್ಮೆಲ್ರಿಗೂ ನಿಮ್ಮೆಲ್ಲ ಕನಸುಗಳು ನನಸಾಗಲಿ ಅಂತ ಆ ಭಗವಂತ ಆಶಿಸಲಿ ಅಂತ ನಾನು ಕೇಳ್ಕೊತೀನಿ. Thank
yes ma'am, ಈ ಬಾರಿ ಏನು ನಿಮ್ಮ ಹುಟ್ಟುಹಬ್ಬಕ್ಕೆ ಅನೌನ್ಸ್ ಮಾಡೋ ಪ್ರಾಜೆಕ್ಟ್ಗಳೆಲ್ಲವೂ ಕೂಡ ಶುಭವಾಗಲಿ, ಎಲ್ಲವೂ ಗೆದ್ದು ಬೀಗಲಿ, ಇನ್ನಷ್ಟು ಹೆಸರು ಮಾಡಲಿ. Thank you so much ma'am, ನಿಮ್ಗೆ all the best.
you, thank you. ನಿಮಗೂ ಕೂಡ ಯಶೋಧ, ನಿಮ್ಮದು ಎಲ್ಲ ನೋಡ್ತಾ ಇರ್ತೀನಿ. ಈಗಷ್ಟೇ ರೀಸೆಂಟಾಗಿ ನಿಮಗೆ ಅವಾರ್ಡ್ ಬಂದಿದೆ ಅಂತ ಗೊತ್ತಾಯಿತು. Congratulations for that.
Thank you ma'am.
ಇನ್ನೂ ಹೆಚ್ಚು ಹೆಚ್ಚು ಒಂದು ಉನ್ನತ ಮಟ್ಟಕ್ಕೆ ಬೆಳೀರಿ ಅಂತ ನಾನು ಆಶಿಸ್ತೀನಿ.
Thank you so much ma'am, thank you.
Thank you.
Yes ವೀಕ್ಷಕರೇ, ಇದು ಪ್ರಿಯಾ ಹಾಸನ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.